ಸುಬ್ರಹ್ಮಣ್ಯದ ಕುಮಾರಧಾರ ಬಳಿಯ ಪಂದ್ಯಮಾರ್ಗ ಬಳಿಯಿರುವ ಸೇತುವೆ ಹಾಗೂ ಅಕ್ಕಪಕ್ಕಗಳಲ್ಲಿ ಇದ್ದ ಕೊಳಚೆ ನೀರು, ಕಸಕಡ್ಡಿಗಳು, ಕೊಳಚೆ ವಸ್ತುಗಳನ್ನು ಸ್ವಚ್ಛಗೊಳಿಸುವ ಕಾರ್ಯ ಇಂದು ರವಿವಾರ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಸುಬ್ರಹ್ಮಣ್ಯ ಘಟಕ ಹಾಗೂ ಡಾಕ್ಟರ್ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಜಂಟಿಯಾಗಿ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಯಿತು.
ಇವತ್ತು ನಾವು ಆ, ಡೆಂಗು ಜ್ವರ ಬರ್ತಾ ಇದೆ. ಎಷ್ಟೋ ಜನಗೆ, ಆ, ನೂರು ನೂ- ನೂರ ಎಪ್ಪತ್ತೈದು ಜನಗೆ ಡೆಂಗು ಬ- ಜ್ವರ ಬಂದಿದೆ. ಇದ ಕಾರಣ ನಾವು ಸೀನಿಯರ್ ಚೇಂಬರ್ ವತಿಯಿಂದ ಎಲ್ಲ ರೋಡ್ ಸೈಡಲ್ಲಿ, ನಮ್ಮ ಗ್ರಾಮದಲ್ಲಿ ಎಲ್ಲೆಲ್ಲಿ ನಮಗೆ ಸಾಧ್ಯ ಉಂಟು ಅಷ್ಟು ನಾವು ಸ್ವಚ್ಛತೆಯನ್ನು ಮಾಡ್ತಿದ್ದೇವೆ. ಹಾಗೆಯೇ ಎಲ್ಲರ ಆ, ಗ್ರಾಮದಲ್ಲಿ ಸ್ವಚ್ಛತೆಯನ್ನು ನೀವು ಮಾಡಿ ಮತ್ತು ಪ್ರತಿಯೊಬ್ಬರ ಮನೆಯಲ್ಲಿ ಎಲ್ಲಿ ಸಹ ಕೆಸರು, ಡೆಂಗು ಸೊಳ್ಳೆ ನಿಲ್ಲದಾಗೆ ನೀವು ನೋಡ್ಕೊಳ್ಬೇಕು. ಯಾಕೆಂದರೆ ನಿಮ್ಮ ನಿಮ್ಮ ಮಕ್ಕಳ ಕೆಸರು ಇದ ಕಾರಣ ನಾವು ಇಂಟರ್ನ್ಯಾಷನಲ್ ಸೀನಿಯರ್ ಚೇಂಬರಿಂದ ವತಿಯಿಂದ ಎಲ್ಲ ಕಡೆ ನಾವು ನಮ್ಮಿಂದ ಆಗುವ ಕಡೆ ನಾವು ಸ್ವಚ್ಛತೆಯನ್ನು ಮಾಡ್ತಿದ್ದೇವೆ. ಹಾಗೆ ಪ್ರತಿಯೊಂದು ಕಡೆ ಸಹ ಇದೇ ರೀತಿ ಸ್ವಚ್ಛತೆಯನ್ನು ಮಾಡಿ ಅಂತ ಎಲ್ಲರೊಟ್ಟಿಗೂ ಕೇಳ್ಕೊಳ್ತಿದ್ದೇವೆ.
ಈ ಸಂದರ್ಭದಲ್ಲಿ ಸೀನಿಯರ್ ಚೇಂಬರ್ನ ಅಧ್ಯಕ್ಷ ಡಾಕ್ಟರ್ ರವಿ ಕಕ್ಕೆಪದವು, ಸೀನಿಯರ್ ಚೇಂಬರ್ನ ಸದಸ್ಯರುಗಳಾದ ಪ್ರಭಾಕರ ಪಡ್ರೆ, ಸುಬ್ರಹ್ಮಣ್ಯ ಅತ್ಯಾಡಿ, ಗೀತಾ ರವಿ ಕಕ್ಕೆಪದವು, ನಿತಿನ್ ಭಟ್ ಹಾಗೂ ಸಮಾಜ ಸೇವಾ ಟ್ರಸ್ಟ್ನ ನಾಯಕರುಗಳಾದ ಜನಾರ್ದನ ಗೌಡ, ರವಿ ಕುಲ್ಕುಂದ, ರವಿ ಕುಮಾರಧಾರ ಹಾಗೂ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸ್ವಯಂ ಸೇವಕರು ಭಾಗವಹಿಸಿದ್ದರು.